ಬೇಸಿಗೆಗೆ ದೇಹಕ್ಕೆ ತಂಪಾಗುವಂತಹ ರಾಗಿ ಗಂಜಿಯನ್ನು ಯಾವ ರೀತಿಯಾಗಿ ಮಾಡೋದಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಯ್, ಹಲೋ, ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ರಾಗಿ ಗಂಜಿಯನ್ನು ಮಾಡಲಿಕ್ಕೆ ನಾನು ಮೊದಲಿಗೆ ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಇವಾಗ ನೋಡಿ, ಸ್ವಲ್ಪ ರಾಗಿ ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಸ್ವಲ್ಪ ನೀರನ್ನು ಹಾಕಿ ಯಾವುದೇ ರೀತಿಯಾದಂಥ ಗಂಟು ಆಗದೇ ಇರೋ ಥರ ಪೂರ್ತಿಯಾಗಿ ಈ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಪೂರ್ತಿ ತೆಳು ಹಂಗೆ ಅಂದರೆ ಗಂಟು ಇರದೇ ರೀತಿಯಾಗಿ ಇದನ್ನು ಕಲಿಸ್ಕೊಂಡು ಒಂದು ಕಡೆ ಸೈಡಿಗೆ ತೆಗೆದಿಡ್ತೀನಿ. ಇವಾಗ ಇವಾಗ ನೋಡಿ, ನಾವು ಒಂದು ಪಾತ್ರೆಗೆ ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ನೀರನ್ನು ಹಾಕೋತಾ ಹಾಕ್ಕೋಬೇಕು. ನಾ ಇವಾಗ ಎರಡು ಗ್ಲಾಸ್ ನೀರನ್ನು ಹಾಕೋತಾ ಇದ್ದೀನಿ. ಇದನ್ನು ನಾವು ಇವಾಗ ಸ್ವಲ್ಪ ಕುದಿ ಬರೋವರೆಗೂ ಬಿಡಬೇಕು. ಇವಾಗ ನೋಡಿರಿ, ಇದೇ ನೀರಿಗೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ನಮಗೆ ಎಷ್ಟು ರುಚಿ ಬೇಕಲ್ಲ ಅಷ್ಟನ್ನು ಹಾಕ್ಕೋಬೇಕು. ಆದಷ್ಟು ಒಂದು ಸ್ವಲ್ಪ ಕಡಿಮೆ ಹಾಕೊಂಡ್ರೂ ನಡೆಯುತ್ತೆ. ಇದನ್ನೀಗ ಒಂದು ಎರಡರಿಂದ ಮೂರು ನಿಮಿಷ ಕುದಿ ಬರೋವರೆಗೂ ಬಿಡ್ತೀನಿ. ಇವಾಗ ನೋಡಿ, ಇದಕ್ಕೆ ಹಾಕಲಿಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಜೀರಿಗೆಯನ್ನು ಹಾಕಿ ನಾನು ಕುಟ್ಕೋತಾ ಇದ್ದೀನಿ ಒಂದು ಕಡೆ. ಇವಾಗೆಲ್ಲ ಬೇಸಿಗೆ ಇರೋದ್ರಿಂದ ಇದು ರಾಗಿ ಅಂಬಲಿ ಕುಡಿಯೋದ್ರಿಂದ ದೇಹಕ್ಕೆ ತಂಪು ಕೂಡ ಆಗ್ತೈತಿ. ಆಮೇಲೆ ಜೀರಿಗೆ ಎಲ್ಲ ಹಾಕೋದ್ರಿಂದ ಜೀರ್ಣಕ್ರಿಯೆನೂ ಸಹಿತ ಚಲೋ ಆಗ್ತದೆ. ಆಮೇಲೆ ಇದು ಜೀ ನಾವು ಬೆಳ್ಳುಳ್ಳಿಯನ್ನು ಹಾಕ್ತೀವಲ್ಲ, ಸೊ ಇದು ನಮ್ಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡಲಿಕ್ಕೆ ಹೆಲ್ಪ್ ಆಗ್ತೈತಿ. ಆಮೇಲೆ ಇದನ್ನು ಖಾಲಿ ಹೊಟ್ಟೆಯಿಂದ ಹೊಟ್ಟೆಲಿ ಕುಡಿಯೋದ್ರಿಂದ ಶುಗರ್ ಪೇಷಂಟ್ಗೂ ಸಹಿತ ತುಂಬಾ ಹೆಲ್ಪ್ ಆಗುತ್ತೆ ಇದು. ಇವಾಗ ನೋಡಿ, ನೀರು ಸ್ವಲ್ಪ ಕುದ್ದಿ ಬಂದಿದೆ. ಇದಕ್ಕೆ ನಾವು ಕುಟ್ಕೊಂಡು ಕುಟ್ಟಿಟ್ಕೊಂಡಿರುವಂಥ ಜೀರಿಗೆ ಪುಡಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಇದನ್ನ ಇವಾಗ ನಾವು ಒಂದು ಎರಡು ನಿಮಿಷ ಪೂರ್ತಿ ಕುದಿ ಬರೋವರೆಗೂ ಬಿಡೋಣ. ಈ ರಾಗಿಯನ್ನು ನಮ್ಮ ಹಿಂದ್ಕಿನ ಕಾಲದಿಂದಲೂ ಒಂದು ವರ್ಷ ಒಂದೂವರೆ ವರ್ಷದ ಮಗುವಿಗೆ ಸಹಿತನೂ ಕೊಡ್ತಾರೆ. ಅಂದರೆ ಯಾವ ಟೈಪ್ ಅಂದ್ರೆ ರಾಗಿ ಮಾಲ್ಟ್ ಟೈಪ್ ಮಾಡಿನೋ ಅಥವಾ ಸೆರ್ಲಾಕ್ ಟೈಪ್ನೋ ಕೊಡ್ತಿರ್ತಾರೆ. ಯಾಕಂತಂದ್ರೆ ಇದು ನಮ್ಮ ಮಕ್ಕಳ ಬೆಳವಣಿಗೆ ಹಾಗೆ ಮಕ್ಕಳ ಮೂಳೆಗಳಿಗೆ ಶಕ್ತಿಯನ್ನು ಕೊಡುತ್ತೆ. ಆಮೇಲೆ ಅವ್ರಿಗೆ ಇಮ್ಯುನಿಟಿ ಪವರನ್ನು ಹೆಚ್ಚಿಗೆ ಮಾಡಲಿಕ್ಕೆ, ಆಮೇಲೆ ಮೋಷನೆಲ್ಲ ಎಲ್ಲ ಕ್ಲಿಯರ್ ಮಾಡಲಿಕ್ಕೆ ಇದು ಹೆಲ್ಪ್ ಆಗ್ತದೆ. ಹಾಗಾಗಿ ಮಕ್ಕಳಿಗೆ ನಾವು ಮೊದಲಿಗೆ ಇದನ್ನು ಮಾಲ್ಟ್ ಟೈಪಿಗೆ ಮಾಡಿಕೊಡ್ತೀವಿ. ಎಲ್ಲ ಸಿರಿಧಾನ್ಯಗಳನ್ನು ಕಂಪೇರ್ ಮಾಡಿದ್ರೆ ರಾಗಿ ಒಳಗೆ ಜಾಸ್ತಿ ನಾರಿನಂಶ ಇರೋದ್ರಿಂದ ಇವಾಗ ಜಾಸ್ತಿ ಬ್ರೇಕ್ಫಾಸ್ಟ್ ಆಗಿರ್ಬೋದು ಅಥವಾ ಮಾರ್ನಿಂಗ್ ಗಂಜಿ ಟೈಪು ಅಥವಾ ರೊಟ್ಟಿ ಟೈಪು, ದೋಸೆ ಟೈಪು ಈ ರೀತಿಯಾಗಿ ರಾಗಿಯನ್ನು ಇವಾಗ ಯೂಸ್ ಮಾಡ್ತಿದ್ದಾರೆ. ಮತ್ತು ಈ ರಾಗಿಯನ್ನು ತಿನ್ನೋದ್ರಿಂದ ವೆಯ್ಟ್ ಲಾಸ್ಗೆ ಕೂಡ ಇದು ಹೆಲ್ಪ್ ಆಗುತ್ತೆ.
ಸೊ ಇವಾಗ ನೋಡ್ರಿ, ನೀರು ಪೂರ್ತಿ ಕುದಿ ಬಂದಿದೆ. ನಾವು ಮೊದಲು ಕಲಸಿಟ್ಕೊಂಡಿರುವಂತಹ ಒಂದು ಬೌಲ್ ಒಳಗೆ ಹಿಟ್ಟನ್ನು ಕಲಸಿಟ್ಕೊಂಡಿವಲ್ಲ, ಅದನ್ನು ಇವಾಗ ಹಾಕಿ ಸರಿಯಾಗಿ ನಾವು ತಿರುಗಿಸೋಣ ಇದನ್ನು. ಅಂದರೆ ಪೂರ್ತಿಯಾಗಿ ಕುದಿ ಬಂದು ಇದು ಗಂಜಿ ಟೈಪ್ ಬರಬೇಕು. ಒಂದು ಏಳರಿಂದ ಎಂಟು ನಿಮಿಷ ಸಣ್ಣ ಒಲೆಯಲ್ಲಿ ಇದನ್ನು ನಾವು ಕುದಿಸ್ಕೊಳ್ಳೋಣ. ಇವಾಗ ಸರಿಯಾಗಿ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಅಳಗಾಡ್ಸ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಎಂಟು ನಿಮಿಷ ಕುದಲಿಕ್ಕೆ ಬಿಡೋಣ. ಮತ್ತು ಈ ರಾಗಿ ಒಳಗೆ ಕ್ಯಾಲ್ಸಿಯಂ ಪ್ರಮಾಣ ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಕ್ಯಾಲ್ಸಿಯಂ ಹೆಚ್ಚಿರೋದ್ರಿಂದ ನಮ್ಗೆ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗಲಿಕ್ಕೆ ಮತ್ತು ಹಲ್ಲುಗಳೆಲ್ಲ ಚೆನ್ನಾಗಾಗಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಒಂದು ಸ್ವಲ್ಪ ನಾವು ಒಂದು ಬೌಲಿಗೆ ಮೊಸರನ್ನ ಹಾಕ್ಕೊಂಡು ಇದನ್ನು ಮಜ್ಜಿಗೆ ಟೈಪ ಮಾಡಿ ಇಟ್ಕೊಳ್ಳೋಣ. ಈ ಮಜ್ಜಿಗೆ ಕೂಡ ಇವಾಗ ಬೇಸಿಗೆಗೆ ತುಂಬ ತಂಪಾಗುತ್ತೆ ಹೆಲ್ತ್ ದೇಹಕ್ಕೆ ನಮ್ಗೆ. ಹಾಗಾಗಿ ಇದ್ರಾಗೆ ನಾವು ಮಜ್ಜಿಗೆಯನ್ನು ಹಾಕಿ ಮಿಕ್ಸ್ ಮಾಡೋದ್ರಿಂದ ಇನ್ನೂ ಟೇಸ್ಟಿಯಾಗಿ ಕೂಡ ಆಗತ್ತೆ. ಇವಾಗ ನೋಡಿರಿ ನೀವು ಯಾವ ರೀತಿಯಾಗಿ ಪೂರ್ತಿ ಕುದಿ ಬರ್ತಾ ಇದೆ ಅಂಥೇಳಿ. ಇದು ನೋಡಿರಿ, ಸ್ವಲ್ಪ ಗಂಜಿ ಯಾವ ಟೈಪ್ ಬಂದಿದೆ ಅಂತೇಳಿ ನೋಡ್ತಿರ್ಬೋದು ನೀವು. ಇವಾಗ ಇನ್ನೂ ಒಂದು ನಾಲ್ಕರಿಂದ ಐದು ನಿಮಿಷ ಕುದೀಲಿ ಇದು. ಎಷ್ಟು ಚೆನ್ನಾಗಿ ಕುದಿಯತ್ತಲ್ಲ ಇದು, ಅಷ್ಟು ಚೆನ್ನಾಗಿ ಇದು ಕುಡಿಲಿಕ್ಕೆ ಟೇಸ್ಟ್ ಕೂಡ ಆಗತ್ತೆ ಮತ್ತು ದೇಹಕ್ಕೂ ಕೂಡ ಅಷ್ಟು ಒಳ್ಳೆ ಆರೋಗ್ಯಕರವಾಗಿರುತ್ತೆ ಇದು. ನೋಡಿರಿ ಇವಾಗ ಪೂರ್ತಿಯಾಗಿ ಕುದಿ ಬರ್ತಾ ಇದೆ. ಮೇಲೆ ನೋಡಿರಿ ಇವಾಗ ಗಂಜಿ ಟೈಪ್ನು ಬಂದಿದೆ. ಇದು ನೋಡಿರಿ ನೀವು, ಇದೆಲ್ಲ ಗಂಜಿನೇ ಇವಾಗ. ಸೊ ಇದೆಲ್ಲ ಚೆನ್ನಾಗಿ ನೀಟಾಗಿ ಕುದ್ದು ಇವಾಗ ಗ್ಯಾಸನ್ನು ಮತ್ತೆ ಇನ್ನೂ ಸಣ್ಣ ಉರಿಯಲ್ಲಿ ನಾವು ಇನ್ನೊಂದು ಎರಡು ನಿಮಿಷ ಕುದಲಿಕ್ಕೆ ಬಿಡೋಣ. ಇವಾಗ ಇವಾಗ ನೋಡಿ ಪೂರ್ತಿಯಾಗಿ ಕುದ್ದಿದೆ. ಇವಾಗ ಇದನ್ನು ನಾವು ಗ್ಯಾಸನ್ನು ಆಫ್ ಮಾಡಿ ಕೆಳಗಡೆ ಇಳಿಸ್ಕೊಳ್ಳೋಣ. ಇವಾಗ ಈಗ ಇದನ್ನು ನಾವು ಕೆಳಗಡೆ ಇಳಿಸ್ಕೊಂಡು ಒಂದು ನಾಲ್ಕರಿಂದ ಐದು ನಿಮಿಷ ಪೂರ್ತಿಯಾಗಿ ಆರಕ್ಕೆ ಬಿಡೋಣ. ಇವಾಗ ಆರಿದಾದ್ಮೇಲೆ ಇದಕ್ಕೆ ನಾವು ಮಜ್ಜಿಗೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಜ್ಜಿಗೆನ ಮಿಕ್ಸ್ ಮಾಡಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹಿತ ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಬೇಕಿದ್ದರೆ ಸ್ವಲ್ಪ ಮೇಲೆ ಉಳ್ಳಾಗಡ್ಡಿನ ಸಹಿತ ಉದುರ್ಸ್ಕೋಬೋದು. ನನಗೆ ಬೇಡ ಅಂಥೇಳಿ ನಾನು ಹಾಕ್ಕೊಂಡಿಲ್ಲ. ನಿಮಗೆ ಬೇಕಿದ್ರೆ ನಾವು ಸಣ್ಣಂಗೆ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೋಬೋದು. ನೋಡಿರಿ ಇವಾಗ ಪೂರ್ತಿಯಾಗಿ ಮಿಕ್ಸ್ ಆಗಿದೆ. ಇವಾಗ ನೋಡಿರಿ ಆರೋಗ್ಯಕರವಾದಂತಹ ರಾಗಿ ಅಂಬಲಿ ರೆಡಿಯಾಗೈತಿ. ಓಕೆ, ಈ ವಿಡಿಯೋ ಲೈಕ್ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ. Thank you.